ಸಮಸ್ಯೆಗಳ ಸುಳಿಯಲ್ಲಿ ನಂಜನಗೂಡು ತಾಲೂಕಿನ ಶಂಕರಾಪುರ ಬಡಾವಣೆ ಇದೆ. ತ್ರಿಶಂಕು ಸ್ಥಿತಿಯಲ್ಲಿರುವಂತಹ ಬಡಾವಣೆ ನಿವಾಸಿಗಳು ಮೂಲ ಸೌಕರ್ಯಗಳಿಂದ ವಂಚಿತರಾಗಿದ್ದಾರೆ. ಕುಡಿಯಲು ನೀರಿಲ್ಲ, ಸ್ವಚ್ಛತೆ ಮೊದಲೇ ಇಲ್ಲ ಈ ಬಡಾವಣೆಯಲ್ಲಿ. ಇದು ನಂಜನಗೂಡಿನ ಶಂಕರಾಪುರ ಹೊಸ ಲೇಔಟ್ನ ಪರಿಸ್ಥಿತಿ. ಕಂಡು ಕಾಣದಂತೆ ನಗರಸಭೆ ಅಧಿಕಾರಿಗಳು ವರ್ತನೆ ಮಾಡ್ತಿದ್ದಾರೆ. ಪೈಪ್ಲೈನ್ಗಾಗಿ ಅಗೆಸಿದ್ರು ಕೂಡ ತಿಂಗಳಾದ್ರೂ ಮುಚ್ಚಿಲ್ಲ. ಬಡಾವಣೆಯ ಚರಂಡಿಯಲ್ಲಿ ರಾಶಿ ರಾಶಿ ಕಸ ಬಿದ್ದಿದೆ. ದೂರು ಕೊಟ್ಟರು ಕ್ಯಾರೆ ಅಂತ ಇಲ್ಲ ಅಧಿಕಾರಿಗಳು. ಇನ್ನು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ನಂಜನಗೂಡು ಪಟ್ಟಣದ ಶಂಕರಾಪುರ ಹೊಸ ಬಡಾವಣೆಯ ಮೂಲಭೂತ ಸೌಕರ್ಯಗಳಿಂದ ಈ ಬಡಾವಣೆ ವಂಚಿತವಾಗಿರುವಂತದ್ದು. ಕುಡಿಯೋಕೆ ನೀರಿಲ್ಲ, ಸ್ವಚ್ಛತೆ ಅಂತೂ ಮೊದಲೇ ಇಲ್ಲ. ಇದರಿಂದೆಲ್ಲ ಈ ನಿವಾಸಿಗಳು ವಂಚಿತರಾಗಿದ್ದಾರೆ, ತ್ರಿಶಂಕು ಸ್ಥಿತಿಯಲ್ಲಿ ಸಿಲುಕಿದ್ದಾರೆ ಅಂತ ಹೇಳಿದ್ರು ತಪ್ಪಿಲ್ಲ. ಬೇಸಿಗೆ ಬೇರೆ ಆರಂಭವಾಗಿದೆ. ಇದರ ನಡುವೆ ಬಡಾವಣೆಯಲ್ಲಿ ಪೈಪ್ಲೈನ್ ಕಾಮಗಾರಿ ಕೂಡ ನಡೀತಾ ಇದ್ದು ಕುಡಿಯುವ ನೀರಿಗೆ ಸಮಸ್ಯೆ ಕೂಡ ಉಂಟಾಗ್ತಾ ಇದೆ. ನಗರಸಭೆಯ ಅಧಿಕಾರಿಗಳು ಬಡಾವಣೆಯನ್ನು ಸಂಪರ್ಕಿಸುವ ರಸ್ತೆಗಳಲ್ಲಿ ಗುಂಡಿ ತೋಡಿ ಅಧ್ವಾನಗೊಳಿಸಿದ್ದಾರೆ. ಆ ಗುಂಡಿಯನ್ನ ಮುಚ್ಚಿಲ್ಲ. ತಿಂಗಳು ಕಳೆದ್ರೂ ಕೂಡ ಗುಂಡಿಯನ್ನ ಮುಚ್ಚಿಲ್ಲ. ಬಡಾವಣೆಯತ್ತ ತಿರುಗಿಯೂ ಕೂಡ ನೋಡ್ತಾ ಇಲ್ಲ ಅಂತ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಕಿಡಿ ಕಾರ್ತಾ ಇದ್ದಾರೆ ಆ ಬಡಾವಣೆ ನಿವಾಸಿಗಳು. ಇನ್ನು ನಂಜನಗೂಡು ಪಟ್ಟಣದ ಶಂಕರಾಪುರ ಹೊಸ ಬಡಾವಣೆಯ ಮೂಲಭೂತ ಸೌಕರ್ಯಗಳಿಂದ ಬಡಾವಣೆ ವಂಚಿತವಾಗಿದೆ. ಕುಡಿಯುವ ನೀರಿಲ್ಲ, ಜೊತೆಗೆ ಸ್ವಚ್ಛತೆಯ ಸಮಸ್ಯೆ ಕೂಡ ಇಲ್ಲಿ ಬಹಳಷ್ಟಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಬೇಜವಾಬ್ದಾರಿತನವನ್ನ ತೋರ್ತಾ ಇದ್ದಾರೆ, ಸ್ಪಂದಿಸ್ತಾ ಇಲ್ಲ ಜನಪ್ರತಿನಿಧಿಗಳಾಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ಏನು ಆ ನಿವಾಸಿಗಳಿದ್ದಾರೆ ಅವರುಗಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ನಾ ಬೆಳಿಗ್ಗೆ ಹೇಳ್ಬಿಟ್ಟು ಬಂದಿ ಸುರೇಶಣ್ಣಂಗ. ನೀರೇ ಬರ್ತಿಲ್ಲ, ನೀರು ಭಾಳ ನೀರು. ಅವರು ಯಾವುದೋ ವಿಷಯಕ್ಕೆ ಅಲ್ಲಿಗೆ ಹೋಗೋರ.
ಗಾಡಿಗಳು ಬಂದ್ರು ಈ ತರ ಕಸ ಹಾಕ್ತಾರೆ. ಇಲ್ಲಿಗೂ ಒಂದು ಹೊಡೀರಿ ಸರ್.
ನೋಡಿ, ಅಲ್ಲೆಲ್ಲ ನೋಡಿ, ಎಷ್ಟೊಂದು ಅಸಹ್ಯವಾಗದೆ.
ಗಾಡಿ 3 ದಿನ. ನಾ ಬೆಳಿಗ್ಗೆ ಹೇಳ್ಬಿಟ್ಟು ಬಂದಿ ಸುರೇಶಣ್ಣಂಗ. ನೀರೇ ಬರ್ತಿಲ್ಲ, ನೀರು ಭಾಳ ನೀರು. ಅವರು ಯಾವುದೋ ವಿಷಯಕ್ಕೆ ಅಲ್ಲಿಗೆ ಹೋಗೋರ.
ಗಾಡಿಗಳು ಬಂದ್ರು ಈ ತರ ಕಸ ಹಾಕ್ತಾರೆ. ಇಲ್ಲಿಗೂ ಒಂದು ಹೊಡೀರಿ ಸರ್.
ನೋಡಿ, ಅಲ್ಲೆಲ್ಲ ನೋಡಿ, ಎಷ್ಟೊಂದು ಅಸಹ್ಯವಾಗದೆ.
ಗಾಡಿ 3 ದಿನ.
ಇನ್ನು ನಂಜನಗೂಡು ಪಟ್ಟಣದ ಶಂಕರಾಪುರ ಹೊಸ ಬಡಾವಣೆಯು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗ್ತಾ ಇರುವಂತದ್ದು ನಾವು ದೃಶ್ಯದಲ್ಲಿ.
ನೋಡ್ತಾ ಇದೀವಿ, ಸ್ವಚ್ಛತೆ ಅನ್ನೋದಂತೂ ಈ ಬಡಾವಣೆಯಲ್ಲಿ ಕಂಡೇ ಇಲ್ಲ. ಜೊತೆಗೆ ಇಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕೂಡ ಬಹಳಷ್ಟಿದೆ. ತ್ರಿಶಂಕು ಸ್ಥಿತಿಯಲ್ಲಿ ಇಲ್ಲಿನ ಜನ ಸಿಲುಕಿದ್ದಾರೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಬೇಸಿಗೆ ಬೇರೆ ಇರೋದ್ರಿಂದ ಇದ್ರ ನಡುವೆ ಬಡಾವಣೆಯಲ್ಲಿ ಪೈಪ್ಲೈನ್ ಕಾಮಗಾರಿ ಮಾಡ್ಬೇಕು ಅಂತ ಏನು ಗುಂಡಿಗಳನ್ನ ಅಗ್ದಿದ್ದಾರೆ, ಅದನ್ನ ಹಾಗೆ ಬಿಟ್ಟಿದ್ದಾರೆ. ನೀರಿನ ಸಮಸ್ಯೆ ಉಂಟಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಬೇಜವಾಬ್ದಾರಿಯನ್ನ ತಗೊಂಡಿರುವಂತದ್ದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ನೇರ ಸಂಪರ್ಕಕ್ಕೆ ಜಾಯಿನ್ ಆಗಿದ್ದಾರೆ. ವೆಂಕಟೇಶ್, ಇನ್ನ ಏನು ಈ ಶಂಕರಾಪುರ ಬಡಾವಣೆ ಇದೆ, ನೋಡಿದ್ರೆ ಗೊತ್ತಾಗ್ತಾ ಇದೆ ವಿಡಿಯೋಸ್ ಅಲ್ಲಿ ಸ್ವಚ್ಛತೆ ಅನ್ನೋದು ಮಾಯ ಆಗಿದೆ, ಕುಡಿಯುವ ನೀರಿನ ಸಮಸ್ಯೆ ಕೂಡ ಬಹಳಷ್ಟಿದೆ. ಏನ್ ಹೇಳ್ತಾ ಇದ್ದಾರೆ ನಿವಾಸಿಗಳು?
ಖಂಡಿತ ರಚನಾ, ನಂಜನಗೂಡು ಅನ್ನೋ ಪಟ್ಟಣದ ಅಂದ್ರೆ ನಂಜನಗೂಡು ಪಟ್ಟಣದ 17ನೇ ವಾರ್ಡ್ನಲ್ಲಿರುವಂತಹ ಒಂದು ಶಂಕರಪುರ ಹೊಸ ಬಡಾವಣೆಯಲ್ಲಿರುವಂತಹ ಒಂದು ಪ್ರದೇಶ ಅಂತಾನೆ ಹೇಳ್ಬೋದು ರಚನಾ. ಈ ಒಂದು ಬಡಾವಣೆಯಲ್ಲಿ ಕಳೆದ ಒಂದು ತಿಂಗಳಿಂದ ಸಹ ಒಂದೇನು ಇಲ್ಲಿ ಕುಡಿಯ ನೀರಿನ ಸಮಸ್ಯೆ ಆಗ್ತಿದೆ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿನ ಒಂದೇನು ರಸ್ತೆಯಲ್ಲಿ ಒಂದು ಗುಂಡಿಯನ್ನು ಆಗೋದು ಅಂದ್ರೆ ಪೈಪ್ ಲೈನ್ ಒಂದು ಅಗೆದು ಅಲ್ಲಿ ಏನು ನೀರು ಏನು ಕುಡಿಯ ನೀರು ಏನು UGD ಮತ್ತೆ ಚರಂಡಿಯ ನೀರು ಒಂದು ಕುಡಿಯ ನೀರಿಗೆ ಒಂದು ಜಾಯಿಂಟ್ ಸಂಪರ್ಕ ಆಗ್ತಾ ಇದೆ ಅಂತ ಹೇಳ್ಬೋದು. ಇದರಿಂದ ಅಲ್ಲಿನ ಜನರಿಗೆ ತೊಂದರೆ ಆಗ್ತಿದೆ. ಅಲ್ಲಿನ ಜನರ ಹೇಳಿಕೆ ಪ್ರಕಾರ ಆ ನೀರನ್ನು ಉಪಯೋಗಿಸಿದಂತ ಸಂದರ್ಭದಲ್ಲಿ ಮಕ್ಕಳಿಗೆ ಮತ್ತು ಅಲರ್ಜಿ ಆಗುವ ರೀತಿಯಂತ ಒಂದು ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿನ ಒಂದು ಏನು ಸುಮಾರು 48 ಕುಟುಂಬಗಳಲ್ಲಿ ಒಂದು ವಾಸವಾಗಿದೆ ಅಂತ ಹೇಳ್ಬೋದು. 48 ಕುಟುಂಬಕ್ಕಿಂತ ಹೆಚ್ಚು ಒಂದು ಕುಟುಂಬಗಳಲ್ಲಿ ವಾಸವಾಗಿದೆ. ಆ ಒಂದು ಕುಟುಂಬಗಳಿಗೆ ನೀರಿನ ಸಂಪರ್ಕವೇ ಇಲ್ಲ ಅಂತ ಹೇಳ್ಬೋದು. ನಗರಸಭೆಗೆ ಒಂದು ಮೂರ್ನಾಲ್ಕು ವರ್ಷದಿಂದ ಏಳು ಸಹ ಯಾವುದೇ ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ಅಂದರೆ ಅವರಿಗೆ ಕಲೆಕ್ಷನ್ ಅಂದ್ರೆ ನೀರಿನ ಒಂದು ಸಂಪರ್ಕ ಕಲ್ಪಿಸಿಕೊಡಿ ಒಂದು ಕಂದಾಯ ಮತ್ತು ರಸೀದಿ ಕಟ್ಟಿದ್ರು ಸಹ ಯಾವುದೇ ರೀತಿಯ ಒಂದು ಸಂಪರ್ಕ ಅಂದ್ರೆ ನೀರಿನ ಸಂಪರ್ಕವನ್ನು ಕಲ್ಪಿಸಿಲ್ಲ ಅಂತ ಒಂದು ಆರೋಪ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಏನು ಬೇರೆ ಒಂದು ಜನರಂದ್ರೆ ಅಲ್ಲಿ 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 ಇರುವಂತ ಒಂದು ವಾಸ ಮಾಡುವಂತ ಜನರಿಗೆ ಒಂದು ಎರಡು ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಎರಡು ನಲ್ಲಿಗಳಂದ್ರೆ ನಲ್ಲಿಗಳನ್ನು ಕುಡಿಯುವ ನೀರಿನ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಅಲ್ಲಿನ ಜನರಿಗೆ ಒಂದು ಕುಡಿಯುವ ನೀರು ಮತ್ತೆ ಇತರ ಬಳಕೆಗೂ ಸಹ ನೀರು ಒಂದು ಸಾಕಾಗ್ತಾ ಇಲ್ಲ ಅಂತ ಒಂದು ನೇರ ಒಂದು ಆರೋಪ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿನ ಚರಂಡಿ ವ್ಯವಸ್ಥೆ ಸಹ ಒಂದು ಏನು ಕಸ ಕಡ್ಡಿಗಳು ಒಂದು ಚರಂಡಿ ವ್ಯವಸ್ಥೆ ಅಲ್ಲೇ ಇರುತ್ತೆ. ಮತ್ತೆ ಯಾವುದೇ ರೀತಿಯಾದ ಒಂದು ಸ್ವಚ್ಛತೆಯನ್ನು ಮಾಡ್ತಾ ಇಲ್ಲ ಅಂತ ಒಂದು ನೇರ ಒಂದು ಆರೋಪ ಮಾಡ್ತಾ ಇದ್ದಾನೆ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿನ ಒಂದು ಏನು ಕುಡಿಯುವ ನೀರಿನ ವ್ಯವಸ್ಥೆಗೆ ಈ ಬಗ್ಗೆ ನಾವು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳು ತಿಳಿಸಿದ್ರೆ ಯಾವುದೇ ರೀತಿಯಾದಂತ ಅನುಕೂಲವಾಗಿಲ್ಲ ಒಂದು ನೇರ ಒಂದು ಆರೋಪ ಮಾಡ್ತಿದ್ದಾರೆ ಅಂತ ಹೇಳ್ಬೋದು ರಚನಾ.
ಓಕೆ ವೆಂಕಟೇಶ್, ಈಗ ಜೊತೆಗೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದ್ದಾರೆ? ಇದ್ರ ಬಗ್ಗೆ ಅವ್ರ ಗಮನಕ್ಕಿಲ್ವಾ? ಇದ್ರೂ ಕೂಡ ಸೈಲೆಂಟ್ ಆಗಿದ್ದಾರಾ ಅಂತ?
ಖಂಡಿತ ರಚನಾ, ನಾವು ಇತ್ತೀಚಿನ ದಿನಗಳಲ್ಲಿ ಬೇಸಿಗೆ ಕಾಲ ಒಂದು ಆರಂಭವಾಗ್ತಿದೆ. ಜೊತೆಗೆ ಒಂದು ಆರಂಭವಂತೆ ಕುಡಿಯ ನೀರಿಗೂ ಸಹ ಒಂದು ತೊಂದರೆ ಆಗುವ ಮಟ್ಟ ಅಂತ ಕಾಣ್ತಾ, ಅಂದ್ರೆ ಕುಡಿಯ ನೀರಿಗೂ ಸಹ ಒಂದು ಹಾಹಾಕಾರ ಆಗ್ತಾ ಇದೆ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿನ ಅಂದ್ರೆ ಆ ಒಂದು ಅಧಿಕಾರಿಗಳಿಗೆ ತಿಳಿಸಿದ್ರೆ ಒಂದು ಸಬೂಬು ಹೇಳುತ್ತಾರೆ ಅಂದ್ರೆ ಒಂದು ಅಲ್ಲಿ ಜನರನ್ನ ಒಂದು ನೇರ ಅವರ ಒಂದು ಆರೋಪ ಆಗ್ತಾ ಇದೆ. ಯಾಕಂದ್ರೆ ಎಷ್ಟು ಅಧಿಕಾರಿಗಳಿಗೆ ಒಂದು ಜನಪ್ರತಿನಿಧಿ ಹೇಳುದು ಸಹ ನಾನು ಈ ಬಗ್ಗೆ ನಾವು ಸಮಸ್ಯೆಯನ್ನು ಬಗೆಹರಿಸ್ತೀವಿ ಅಂತ ಹೇಳ್ತೀವಿ, ಆದ್ರೆ ಬಗೆಹರಿಸೋದು ದೂರದ ಮಾತಿ ಸರಿ ಅಂತ ಒಂದು ಜನರ ಒಂದು ಮಾತಾಗಿದೆ ಅಂತ ಹೇಳ್ಬೋದು. ಜೊತೆಗೆ ಅಲ್ಲಿ ನಾವು ಕಳೆದ ಒಂದು ತಿಂಗಳಿಂದ ಅಲ್ಲಿ ಒಂದು ರಸ್ತೆಯ ಒಂದು ಗುಂಡಿಯನ್ನು ಅದು ಅಧ್ವಾನ ಮಾಡಿದ್ರೆ ಆದ್ರೂ ಸಹ ಅಲ್ಲಿ ಆ ಅಧ್ವಾನ ಆಗಿದೆ. ಅದ್ರ ಜೊತೆಗೆ ಆ ಗುಂಡಿಯಲ್ಲಿರುವಂತ ಒಂದು ಏನು ಆ ಗುಂಡಿಯಲ್ಲಿರುವಂತ ಒಂದು ಹಾದು ಹೋಗುವಂತ UGD ಮತ್ತು ಒಳಚರಂಡಿ ನೀರು ಮತ್ತು ಕುಡಿಯ ನೀರಿಗೆ ಒಂದು ಸಂಪರ್ಕ ಆಗ್ತಾ ಇದೆ. ಇದರಿಂದ ನಮ್ಗೆ ಕುಡಿಯಲು ಸಹ ಒಂದು ನೀರಿನ ತೊಂದರೆ ಆಗ್ತಾ ಇದೆ ಅಂತಾನೆ ಒಂದು ಜನರ ಒಂದು ಆರೋಪ ಆಗಿದೆ ಅಂತ ಹೇಳ್ಬೋದು. ಜೊತೆಗೆ ನಾವು ಅಲ್ಲಿ ಗಮನಿಸಬಹುದು, ಯಾಕೆಂದ್ರೆ ಮನುಷ್ಯನಿಗೆ ಮೂಲಭೂತ ಸೌಕರ್ಯವಾಗಿ ಕುಡಿಯೋ ನೀರು ಮತ್ತೆ ವಸತಿ ಮತ್ತು ಅವಶ್ಯಕತೆ ಆಗಿದೆ. ಮತ್ತೆ ತಮ್ಮ ಸುತ್ತಮುತ್ತಲು ವಾಸ ಮಾಡುವಂತ ಒಂದು ಪ್ರದೇಶಗಳು ಸ್ವಚ್ಛತೆಯಿಂದ ಕೂಡಿರ್ಬೇಕು ಅನ್ನೋದು ಒಂದು ಆದ್ಯತೆ ಆಗಿರುತ್ತೆ. ಆದರೆ ನಗರಸಭಾ ಒಂದು ಇಲಾಖೆ ವತಿಯಿಂದ ಅಂದ್ರೆ ಯಾವುದೇ ರೀತಿಯಾದಂತಹ ಸ್ವಚ್ಛತೆ ಮಾಡ್ತಾ ಇಲ್ಲ ಮತ್ತು ಅಲ್ಲಿನ ಒಂದು ಏನು ಚರಂಡಿ ವ್ಯವಸ್ಥೆ ಇದೆ, ಆ ಚರಂಡಿ ವ್ಯವಸ್ಥೆ ಕಸ ಕಡ್ಡಿಗಳು ಮತ್ತು ಅದೇ ಇದು ಸಹ ಒಂದು ಅಲ್ಲಿ ಸ್ವಚ್ಛತೆ ಮಾಡಿದ್ರೆ ಹಾಗೆ ಬಿಡ್ತಾರೆ, ಹೇಳಿದ್ರೆ ಮಾಡ್ತಾರೆ, ಹೇಳಿದ್ರೆ ಇಲ್ಲ ಅನ್ನೋ ಒಂದು ಈ ಬಡಾವಣೆ ಒಂದು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ನಗರಸಭೆಯವರು ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಹೇಳ್ತಾ ಇರುತ್ತೆ. ಕುಡಿಯ ನೀರು ಮತ್ತು ಏನು ಈ ಒಂದು ಬಡಾವಣೆ ಸಹ ಒಂದು ಕೊಳಚೆ ಮತ್ತು ನಿರ್ಮೂಲನ ಮಂಡಳಿಯಿಂದ ಒಂದು ಈ ಒಂದು ಮನೆಗಳು ನಿರ್ಮಾಣವಾಗಿದೆ. ಆದ್ರೆ ಅದರಿಂದ ನಮ್ಗೆ ಯಾವುದೇ ರೀತಿಯ ಒಂದು ಸೌಲಭ್ಯ ಕಲ್ಪಿಸ್ತಿಲ್ಲ ಅಂತ ಒಂದು ನೇರ ಆರೋಪ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು ರಚನಾ.
ಓಕೆ, ಧನ್ಯವಾದ ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಕುಡಿಯುವ ನೀರಿನ ಸಮಸ್ಯೆ ಜೊತೆಗೆ ಸ್ವಚ್ಛತೆ ಸಮಸ್ಯೆ ಇಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇರುವಂತದ್ದು ದೃಶ್ಯದಲ್ಲಿ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಒಂದ್ ಕಡೆ ನಾವೇನು ಅಂತ ಅಂದ್ರೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಹೌದು, ಇದಕ್ಕೆ ಸಂಬಂಧಪಟ್ಟಂತೆ ಅವ್ರು ಕೂಡ ಕ್ಲೀನ್ ಮಾಡಿಸ್ಬೇಕಾಗುತ್ತೆ. ಆದ್ರೆ ಸಾರ್ವಜನಿಕರಾಗಿ ನಮ್ಮದೇ ಆದಂತಹ ಕೆಲವು ಜವಾಬ್ದಾರಿಗಳನ್ನ ನಾವು ಕೂಡ ಅನುಸರಿಸಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಈಗ ಆ ಕಸ ಕಡ್ಡಿ ಆಗ್ಲಿಕ್ಕೆ ಕಾರಣ ನಾವೇ. ಯಾಕೆಂದ್ರೆ ನಾವು ತಗೊಂಡೋ ಕಸ ಹಾಕ್ಲಿಕ್ಕೆನೆ, ಕಸ ಹಾಕ್ದಾಗ್ಲೇನೆ ಆ ರೀತಿಯಾಗಿ ಸ್ವಚ್ಛತೆ ಮಾಯ ಆಗುವಂಥದ್ದು. ನೀವೇ ಒಂದು ಅದಕ್ಕೆ ಪರ್ಯಾಯ ಜಾಗವನ್ನ ಮಾಡ್ಕೊಳ್ಳೋದು ಅಥವಾ ಒಂದು ಡಸ್ಟ್ಬಿನ್ ಅನ್ನ ಇಟ್ಕೊಳ್ಳೋದು, ಅಲ್ಲಿ ಕಸವನ್ನ ಹಾಕುವಂಥದ್ದು, ಅದನ್ನ ಬಂದು ಪೌರ ಕಾರ್ಮಿಕರು ತಗೊಂಡು ಹೋಗುವಂತದ್ದಾದ್ರೆ ಸ್ವಚ್ಛತೆಯನ್ನ ಕಾಪಾಡ್ಬೋದು. ನೀವು ಬೇಕಾಬಿಟ್ಟಿ ಎತ್ತಾಗ ಅವ್ರು ಕೂಡ ಎಷ್ಟು ಸಲ ನಾವು ಕ್ಲೀನ್ ಮಾಡೋದು ಅಂತ ಅವ್ರು ಕೂಡ ಬೇಜವಾಬ್ದಾರಿತನ ತೋರಿಸ್ತಾರೆ. ಇಲ್ಲಿ ಹೆಂಗೆ ಅಂತ ಅಂದ್ರೆ ಅವರು ಕೂಡ ಸಹಕರಿಸ್ಬೇಕು, ಸಾರ್ವಜನಿಕರು ಕೂಡ ಸಹಕರಿಸ್ಬೇಕು. ನೀವು ಬೇಕಾಬಿಟ್ಟಿ ವರ್ತನೆಯನ್ನ ಮಾಡಿದಾಗ ಅವ್ರ ಕಡೆಯಿಂದ ಕೂಡ ಬರುತ್ತೆ. ಆದ್ರೆ ಅಧಿಕಾರಿಗಳು ಈಗ ಏನ್ ಇಲ್ಲಿ ರಸ್ತೆ ಈ ರೀತಿಯಾಗಿ ಕಸ ಬಿದ್ದಿದೆ ಅದನ್ನ ಅಟ್ಲೀಸ್ಟ್ ಕ್ಲೀನ್ ಮಾಡಿಸೋ ಕೆಲಸವನ್ನ ಮಾಡ್ಬೇಕು, ಒಮ್ಮೆ ಭೇಟಿ ಕೊಡ್ಬೇಕು. ಜೊತೆಗೆ ಬೇಸಿಗೆ ಇರೋದ್ರಿಂದ ಕುಡಿಯುವ ನೀರಿನ ಸಮಸ್ಯೆ ಬಹಳಷ್ಟಿದೆ, ಅದನ್ನ ಅಟ್ಲೀಸ್ಟ್ ಒಂದು ಪರಿಹಾರವನ್ನ ಕೊಡುವಂತ ಕೆಲಸಕ್ಕೆ ಕೂಡ ಮುಂದಾಗ್ಬೇಕು.
ಅಲ್ಲಿ ಬಚ್ಚಲಿಂದ.
ನಾ ಬೆಳಿಗ್ಗೆ ಹೇಳ್ಬಿಟ್ಟು ಬಂದಿ ಸುರೇಶಣ್ಣಂಗೆ. ನೀರೇ ಬರ್ತಿಲ್ಲ, ನೀರು ಭಾಳ ನೀರು. ಅವರು ಯಾವುದೋ ವಿಷಯಕ್ಕೆ ಅಲ್ಲಿಗೆ ಹೋಗೋರ.
ಗಾಡಿಗಳು ಬಂದ್ರು ಈ ತರ ಕಸ ಹಾಕ್ತಾರೆ. ಇಲ್ಲಿಗೂ ಒಂದು ಹೊಡೀರಿ ಸರ್.
ನೋಡಿ, ಅಲ್ಲೆಲ್ಲ ನೋಡಿ ಎಷ್ಟೊಂದು ಅಸಹ್ಯವಾಗದೆ.
ಗಾಡಿ 3 ದಿನ. ನಾ ಬೆಳಿಗ್ಗೆ ಹೇಳ್ಬಿಟ್ಟು ಬಂದಿ ಸುರೇಶಣ್ಣಂಗೆ.
ಇನ್ನು ಈ ಸಂಬಂಧ ಮಾತನಾಡ್ಲಿಕ್ಕೆ ಸ್ಥಳೀಯರಾದಂತ ರೇಷ್ಮಾ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರೇಷ್ಮಾ ಅವರು, ಈಗ ನಿಮ್ಗೆ ಏನೆಲ್ಲ ಸಮಸ್ಯೆಗಳಿದೆ ನಿಮ್ಮ ಬಡಾವಣೆಯಲ್ಲಿ?
ಮೇಡಮ್, ನಮ್ಮ ಶಂಕರ್ಪುರ ಹೊಸ ಬಡಾವಣೆಯಲ್ಲಿ ನಮ್ಮ ತುಂಬಾ ಪ್ರಾಬ್ಲಮ್ ಇದೆ. ನಮ್ಗೆ 3 ವರ್ಷ ಆಯ್ತು ನಾವು ಮನೆ ಕಟ್ಟಿ, ನಮ್ಗೆ ನೀರ್ ಕುಡಿಯಕ್ಕೆ ಸೌಲಭ್ಯ ಇಲ್ಲ. ನಾವು ಪಕ್ಕ ಮಸೀದಿ ಐತೆ, ನಾವು ಮಸೀದಿಯಿಂದ ತಕೋತಾ ಇದೀವಿ. ಅಲ್ಲ, ದೇವ್ರ ಮನೆ ನಾವು ದೇವ್ರದ್ದು ನಾವು ತಕೊಳಂಗಿಲ್ಲ ಮೇಡಮ್, ನಾವು ದೇವ್ರಿಗೆ ಕೊಡ್ಬೇಕು. ನಮ್ ಪರಿಸ್ಥಿತಿ ಹಂಗಿದೆ, ನಮ್ಗೆ ನೀರಿಲ್ಲ. ಅದಕ್ಕೋಸ್ಕರ ನಾವು ದೇವ್ರ ಮನೆಯಿಂದ ನಾವು ವಾರಕ್ಕೆ ಒಂದ್ಸಲ ನೀರ್ ತಗೋತೀವಿ ಮೇಡಮ್. ನಮ್ಗೆ 3 ವರ್ಷ ಆಯ್ತು ಮನೆ ಕಟ್ಟಿ, ನೀರಿಲ್ಲ, ತುಂಬಾ ಸಮಸ್ಯೆ ಇದೆ. ಚರಂಡಿ ಕ್ಲೀನ್ ಮಾಡಕ್ ಬರಲ್ಲ ಇಲ್ಲಿ. ಇದು ಮೋರಿ ಕಲೆಕ್ಷನ್ ನೀರೆಲ್ಲ ಸಿಹಿ ನೀರಿಗೆ ಕಲೆಕ್ಷನ್ ಆಗ್ಬಿಟ್ಟಿದೆ, ತುಂಬಾ ತೊಂದ್ರೆ ಇದೆ. ದಯವಿಟ್ಟು ನಮ್ಗೆ ನ್ಯೂಸ್ ಚಾನೆಲ್ ಅವರು ಎಲ್ಲಾರು ಸೇರಿ ನಮ್ಗೆ ನೀರ್ ವ್ಯವಸ್ಥೆ ಮಾಡ್ಕೊಡಿ.
ಈಗ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಯಾರ ಗಮನಕ್ಕಾದ್ರೂ ತಂದಿದ್ದೀರಾ? ವಾರ್ಡ್ ಸದಸ್ಯರಿರ್ಬೋದು, ಅಧಿಕಾರಿಗಳ ಗಮನಕ್ಕೆ?
ಮೇಡಮ್, ನಾವು ಇವ್ರಿಗೆ ಹೇಳಿದ್ದು, ಸ್ವಾಮಿ ಅಣ್ಣ ಅವ್ರು ಅಂತ ಇದಾರೆ ನಮ್ಮ ಹೆಸರು, ಅವ್ರಿಗೆ ಹೇಳಿದ್ದು. ಅವ್ರು ಕರ್ಕೊಂಡೋಗಿ ನಮ್ಗೆ ಹೇಳಿದ್ರು, ನೀರ್ಗೆ ಇಲ್ಲಿ ಕಟ್ಟಿ ಅಮ್ಮ ಮಾಡ್ಕೊಡ್ತೀನಿ ನಾನು ಅಂತ ಹೇಳಿದ್ರು. ಎಲ್ಲಾ ಕಟ್ಟಿದ್ದೀನಿ, ಇನ್ನು ನೀರ್ ಬಂದಿಲ್ಲ ಮೇಡಮ್ ನಮ್ಗೆ. ನಾನ್ ಹೇಳ್ದೆ ಅವ್ರಿಗೆ, ಮೇಡಮ್ ಫೋನ್ ಮಾಡಿದ್ರು, ಮೇಡಮ್ ನಮ್ಗೆ ನೀರ್ ರಂಜಾನ್ ಹಬ್ಬ ಗಂಟ ಬೇಕು ಮೇಡಮ್, ನಮ್ ಹಬ್ಬ ನಂಗೆ ನಾವು ಉಪವಾಸ ಇರ್ತೀವಿ, ತುಂಬಕ್ಕಾಗಲ್ಲ, ಕುಡಿಯಕ್ಕಾಗಲ್ಲ, ಅಂತ ಹೇಳ್ದೆ. ಅವರು ಏನು ತಿರ್ಗಾ ಫೋನ್ ಮಾಡಿಲ್ಲ ಮೇಡಮ್. ಇಲ್ಲಿ ಯಾರು ಕೌನ್ಸಿಲರ್ ಅವರು ಯಾರಂತಾನೆ ನಮ್ಗೆ ಗೊತ್ತಿಲ್ಲ. ನಮ್ಗೆ ಬಂದ್ ಕೇಳಲ್ಲ, ಯಾರು ಇಲ್ಲ. ಅವ್ರ ಅಧ್ಯಕ್ಷರು ಇದ್ದಾರೆ ಸ್ವಾಮಿ ಅಣ್ಣ ಅಂತ, ಅವ್ರು ಬರ್ತಾರೆ ವಿಚಾರಿಸ್ತಾರೆ ಅಷ್ಟೇ ಮೇಡಮ್, ಇನ್ಯಾರು ಬರಲ್ಲ ಇಲ್ಲಿ.
ಈಗ ನಿಮ್ಮ ಮನೆಗ್ ಮಾತ್ರ ಸಮಸ್ಯೆ ಇದೆಯಾ ಇಲ್ಲ ಇಡೀ ಬಡಾವಣೆಗೆ ಇದೇ ಸಮಸ್ಯೆ ಇದೆಯಾ?
ಇಲ್ಲ, ಇಡೀ ಬಡಾವಣೆಗೆ ಐತೆ ಮೇಡಮ್. ಇಡೀ ಬಡಾವಣೆಯಲ್ಲಿ ನೀರಿಲ್ಲ ಇಲ್ಲಿ. ತುಂಬಾ ಸಮಸ್ಯೆ ಇದೆ. ಬೇಸಿಗೆ ಕಾಲ ಬೇರೆ, ನೀರಿಲ್ಲ ಮೇಡಮ್, ತುಂಬಾ ಪ್ರಾಬ್ಲಮ್ ಆಗಿದೆ.
ಖಂಡಿತ ನಾವು ಕೂಡ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ ರೇಷ್ಮಾ ಅವರೇ, ಧನ್ಯವಾದ ಮಾತನಾಡಿದ್ದಕ್ಕೆ. ಏನೋ ಶಂಕರಾಪುರ ಬಡಾವಣೆಯಲ್ಲಿ ನೀರಿನ ಸಮಸ್ಯೆ ಅತಿ ಹೆಚ್ಚಾಗಿರುವಂತದ್ದು. ಎಂಥದ್ರಲ್ಲಿ ಇಂತಹ ಬೇಸಿಗೆ ಕಾಲದಲ್ಲಿ ಅದು ಇನ್ನ ಹೆಚ್ಚಾಗಿದೆ. ಇಡೀ ಬಡಾವಣೆಗೆ ನೀರಿನ ಸಮಸ್ಯೆ ಇದೆಯಂತೆ. ಈ ಸಂಬಂಧ ಅಧಿಕಾರಿಗಳ ಗಮನಕ್ಕೆ ನಾವು ತಂದಿದ್ದೀವಿ, ಆದ್ರೂ ಕೂಡ ನಮಗೆ ಸರಿಯಾಗಿ ಯಾರು ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ವ್ಯವಸ್ಥೆ ಮಾಡ್ತಾರೆ ಅಂತ.
ಅಲ್ಲಿ ಪಚ್ಲಿಂದ.
ನಾ ಬೆಳಿಗ್ಗೆ ಹೇಳ್ಬಿಟ್ಟು ಬಂದಿ ಸುರೇಶಣ್ಣಂಗ. ನೀರೇ ಬರ್ತಿಲ್ಲ, ನೀರು ಭಾಳ, ನೀರು ಪ್ರಾಬ್ಲಮ್ ಅದ. ಅವರು ಯಾವುದೋ ವಿಷಯಕ್ಕೆ ಅಲ್ಲಿಗೆ ಹೋಗೋರ.
ಈ ಗಾಡಿಗಳು ಬಂದ್ರು ಈ ತರ ಕಸ ಹಾಕ್ತಾರೆ. ಇಲ್ಲಿಗೂ ಒಂದು ಹೊಡೀರಿ ಸರ್.
ನೋಡಿ, ಅಲ್ಲೆಲ್ಲ ನೋಡಿ ಎಷ್ಟೊಂದು ಅಸಹ್ಯವಾಗದ.
ಗಾಡಿ 3 ದಿನ. ನಾ ಬೆಳಿಗ್ಗೆ ಹೇಳ್ಬಿಟ್ಟು ಬಂದಿ ಸುರೇಶಣ್ಣಂಗ. ನೀರೇ ಬರ್ತಿಲ್ಲ, ನೀರು ಭಾಳ, ನೀರು ಪ್ರಾಬ್ಲಮ್ ಅದ. ಅವರು ಯಾವುದೋ ವಿಷಯಕ್ಕೆ ಅಲ್ಲಿಗೆ ಹೋಗೋರ.
ಈ ಗಾಡಿಗಳು ಬಂದ್ರು ಈ ತರ ಕಸ ಹಾಕ್ತಾರೆ. ಇಲ್ಲಿಗೂ ಒಂದು ಹೊಡೀರಿ ಸರ್.
ನೋಡಿ, ಅಲ್ಲೆಲ್ಲ ನೋಡಿ ಎಷ್ಟೊಂದು ಅಸಹ್ಯವಾಗದ.
ಗಾಡಿ 3 ದಿನ.
ಅಲ್ಲಿ ಬಚ್ಚಲಿಂದ.
ನಾ ಬೆಳಿಗ್ಗೆ ಹೇಳ್ಬಿಟ್ಟು ಬಂದೆ ಸುರೇಶ್ ಅಣ್ಣಂಗೆ. ನೀರೇ ಬರ್ತಿಲ್ಲ, ನೀರು ಭಾಳ, ನೀರು ಪ್ರಾಬ್ಲಮ್. ಅವರು ಯಾವುದೋ ವಿಷಯಕ್ಕೆ ಅಲ್ಲಿಗೆ ಹೋಗೋರ.
ಗಾಡಿಗಳು ಬಂದ್ರು ಈ ತರ ಕಸ ಹಾಕ್ತಾರೆ. ಇಲ್ಲಿಗೂ ಒಂದು ಹೊಡೀರಿ ಸರ್.
ನೋಡಿ, ಅಲ್ಲೆಲ್ಲ ನೋಡಿ ಎಷ್ಟೊಂದು ಅಸಹ್ಯವಾಗದೆ.
ಗಾಡಿ 3 ದಿನ.
ತಾಪತ್ರೆ ಇದೆ. ಸೊ ನಮ್ಗೆ ಮೇಲಿಗೆ ನೀರು ಮೇಲೆ ಒಂದ್ ಸ್ವಲ್ಪನೂ ಬರ್ತಾ ಇಲ್ಲ. ಕೆಳಗಡೆಯಿಂದ ಎಷ್ಟು ಅಂತ ಹೊರಕಾಗುತ್ತೆ? ಈಗ ಬೇಸಿಗೆ ಟೈಮು. ದಯವಿಟ್ಟು ಆದಷ್ಟು ಅಧಿಕಾರಿಗಳು ಶಂಕರ್ಪುರ ಹೊಸ ಬಡಾವಣೆಗೆ ಬಂದು ನೋಡಿ ಜನಗಳ ಕಷ್ಟ ಹೇಗಿದೆ ಅಂತ. ಮೋರಿ ಕ್ಲೀನ್ ಇಲ್ಲ, ಏನು ಅಂದ್ರೆ ಏನು ಇಲ್ಲ. ಇಲ್ಲಿ ಅಧ್ಯಕ್ಷರು ಯಾರು ಅವ್ರೆ ಅಂತ ಇಲ್ಲಿ ಅಧ್ಯಕ್ಷರುಗಳಿಗೂ ಗೊತ್ತಿಲ್ಲ. ಗೆದ್ದವ್ರ ಮನೇಲಿ ಅವ್ರೆ. ಯಾರು ಇಲ್ಲಿ ಅಲ್ಲಿಗೆ ಅಧ್ಯಕ್ಷರು ಯಾರು ಅಂತ ಗೊತ್ತಿಲ್ಲ, ಇಲ್ಲಿಗೆ ಅಧ್ಯಕ್ಷರು ಅಂತ ಯಾರು ಗೊತ್ತಿಲ್ಲ. ನಮ್ಗೆ ಇಬ್ರು ಪಾಪ ಎಲ್ಲೋ ಚೆನ್ನಾಗವ್ರೆ ಅವರು. ನಮ್ಗೆ ಕುಡಿಯಕ್ ನೀರ್ ಹಾಕ್ಸಿದ್ರು. ಅಲ್ಲಿ 24 ಮನೆ, ಅಲ್ಲಿ ಈ ಕಡೆ 24 ಮನೆ, 48 ಮನೆ. ಎರಡ್ ನಲ್ಲಿಗೆ ಎಷ್ಟ್ ಜನ ಅಂತ ನಿಂತ್ಕೊಳಕಾಗುತ್ತೆ ನೀವೇ ಹೇಳಿ? ಕೆಲ್ಸಕ್ಕೆ ಹೋಗ್ಬೇಕು, ಮಕ್ಳು ಸ್ಕೂಲ್ಗೆ ಹೋಗ್ಬೇಕು, ನಾಷ್ಟಕ್ ಮಾಡ್ಬೇಕು, ಎಲ್ಲಾ ತರನು ಐತೆ ಸರ್. ಎರಡ್ ನಲ್ಲಿಗೆ ಎಷ್ಟ್ ಜನ ನೀರ್ ಹಿಡಿತಾರೆ ಹೇಳಿ ನೀವೇ? ಎಲ್ಲಾರು ಅರ್ಥ ಮಾಡ್ಕೋಬೇಕು. ಬೇಸಿಗೆ ಟೈಮು, ನಮ್ಗೆ ದಯವಿಟ್ಟು ಕೈ ಮುಗಿತೀನಿ, ನಮ್ಗೆ ನೀರಿನ ಸೌಕರ್ಯ ಮಾಡ್ಕೊಡಿ.
ದಿವಸ ಮೂರ್ ಮೂರ್ ದಿವಸಕ್ಕೆ ನಾವು ಹೋಗಿ ಕೇಳ್ದಾಗ ಮಾತ್ರ ಬಂದು ತೆಗಿಯೋದು. ಮತ್ತೆ ಅದು ತೆಗೆದ್ಬಿಟ್ಟು 3 ದಿವಸ ಆದ್ಮೇಲೆ ಎತ್ತಾಕೋದು. ಎತ್ತಾಕಿರೋ ಕಸ ಚರಂಡಿಗ್ ಬೀಳುತ್ತೆ ಸರ್. ಅದೊಂದು ನೀರಿನ ಪ್ರಾಬ್ಲಮ್ ಸರ್. ಸ್ವಾಮಿ ಅಣ್ಣ ಏನ್ ಹೇಳಿದಾರೆ, 3700 ರೂಪಾಯಿ ಕಟ್ಟಿದ್ರೆ ನಾನ್ ನೀರ್ ಬಿಟ್ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂದಿದಾರ. ಪಾಪ ಅದು ರೆಡಿ ಮಾಡಿಸ್ತಾ ಇದಾರ. ಅಲ್ಲಿ ಗಂಟ ನಮ್ಗೆ ನೀರ್ ವ್ಯವಸ್ಥೆ ಇಲ್ಲ ಸರ್. ನೀರ್ ವ್ಯವಸ್ಥೆ ಮಾಡ್ಕೊಡಿ ನಮ್ಗೆ. ಅಲ್ಲಿ
ಅಲ್ಲಿ ಗಂಟ ಅಲ್ಲಿ ಇಡ್ಕೋ ಅಂತ ಹೇಳಿದಾರೆ. ಅವ್ರು ಏನಂತಾರೆ, ದುಡ್ಡು ಕೊಡಿ ಅಂತ ಅಂತಾರೆ. ಅವ್ರು ಬಿಲ್ ಕಟ್ಬೇಡಿ, ಬಿಲ್ ಬಂದ್ರೆ ನಮ್ಗೆ ಹೇಳಿ ಅಂದ್ರೆ ಅವ್ರು ಬಿಲ್ಗೆ ದುಡ್ಡು ಇಸ್ಕೊತಾರೆ, ಕೊಡಿ ಅಂತವ್ರೆ.
ಮತ್ತೆ ನಮ್ಗೆ
ದುಡ್ಡು ಇಸ್ಕೊಂಡು ನೀರ್ ಬಿಡ್ತೀವಿ ಅಂತ ಮಾತಾಡ್ತಾರೆ ಸರ್. ಮತ್ತೆ ಟ್ಯಾಂಕ್ ನೋಡಿದ್ರೆ ಟ್ಯಾಂಕ್ ತೊಳಿಯಲ್ಲ. ಮಕ್ಳಿಗೆ ಸ್ನಾನ ಮಾಡ್ಸ್ಬೇಕಾದ್ರೆ ಅಲರ್ಜಿ ಆಗುತ್ತೆ. ಆ ಟ್ಯಾಂಕ್ ಬಗ್ಗೆನೂ ಸ್ವಲ್ಪ ಹೇಳಿ ಸರ್. ಮತ್ತೆ ಕಸದ ಗಾಡಿ 4
ಈ ಕಡೆ ತಿರುಗಿಸಿ ನೋಡಿ, ನೋಡಿ ಸರ್, ಈ ಕಡೆ ಎಲ್ಲ ನೋಡಿ, ಗಿಡಗಳೆಲ್ಲ ಹೆಂಗಿದಾವೆ, ಕಸ ಹೆಂಗಿದೆ,
ಕಸದ ಗಾಡಿ 4 ದಿವ್ಸಕ್ಕೊಂದ್ಸತಿ ಬರುತ್ತೆ ಸರ್.
ಇರಮ್ಮ.
ಗಾಳಿ ಬಂದ್ರೆ ಎಲ್ಲ ಬರುತ್ತೆ ಸರ್. ಈ ಕಡೆಗೆಲ್ಲ ತೂರ್ಕೊಂಡ್ ಬರುತ್ತೆ. ಇದಕ್ಕೆ ಏನಾರು ನಮ್ಗೆ ದಯವಿಟ್ಟು ಹೆಲ್ಪ್ ಮಾಡ್ಕೊಡಿ ಸರ್. ನಮ್ಗೆ ಮೇಲ್ಗಡೆ ನೀರಂತೂ ಒಂದ್ ತುಟ್ಟು ಬರಲ್ಲ. ಕೆಳಗಡೆ ಬಂದು ಕೆಳಗಡೆ ಮನೆಯವರು ಅವರು ನಮ್ಗೆ ಕೆಲಸ ಇದೆ ಅಂತ ಅವ್ರು ಬಿಟ್ಕೊಡಲ್ಲ ಬೇಗ. ಈ ತರ ಪ್ರಾಬ್ಲಮ್ ಇದೆ ಸರ್ ಇಲ್ಲಿ.
ತಮ್ಮ ಹೆಸರು ಮೇಡಮ್?
ತುಂಬಾ ತೊಂದ್ರೆ ಐತೆ ನಮ್ಗೆ. ಉಪವಾಸ ಹಬ್ಬ ಏನಂದ್ರೆ ನೀರ್ಗೆ ತುಂಬಾ ತೊಂದ್ರೆ ಐತೆ. ಬೇಕಾದಷ್ಟು ನೀರ್ ಬೇಕು ನಮ್ಗೆ. ಹಬ್ಬ ಬರ್ತಾ ಇದೆ, ಹಬ್ಬಕ್ಕೆ ನೀರ್ ಬೇಕು. ಮೇಲೆಲ್ಲ ನೀರ್ ಹತ್ಸಲ್ಲ. ಅಲ್ಲಿ ಇದು ಹೊಡ್ದಾಕ್ಬಿಟ್ಟವ್ರೆ ಬಾತ್ರೂಮ್ ನೀರ್ ಅದು ಇದು ಎಲ್ಲ ಸೇರ್ ಬರ್ತವೆ. ಅದಕ್ಕೆ ಕಟ್ ಮಾಡ್ತಾವೆ, ಕ್ಲೀನ್ ಮಾಡಿದ್ದಾರೆ. ಎಲ್ಲ ತೋಡೈತೆ.
3 ವರ್ಷ ಆಯ್ತು, ನಮ್ಗೆ ನೀರಿಗೆ ತುಂಬಾ ತೊಂದರೆ ಇದೆ. ನಾನು ನಗರಸಭೆಗೆ ಹೋಗಿದ್ದೆ, ಹೋಗಿ ಎಲ್ಲ ಇದ್ ಮಾಡಿದ್ದೀನಿ. ಇದು ಸ್ಕೆಚ್ ಎಲ್ಲ ಕಟ್ಟಿದ್ದೀನಿ. ನಮ್ಗೆ ನೀರ್ ಹಂಗೂ ಇಲ್ಲ, ನಮ್ಗೆ ತುಂಬಾ ತೊಂದರೆ ಇದೆ. ನೀರ್ ದಯವಿಟ್ಟು ನೀರ್ ಮಾಡ್ಕೊಡಿ, ತುಂಬಾ ಕಷ್ಟ ಇದೆ. ಮಕ್ಕಳಿದೆ ಚಿಕ್ಕ ಚಿಕ್ಕ, ಅಲ್ಲಿಂದ ಎತ್ಕೊಂಬರಕ್ ಆಗಲ್ಲ ನಮ್ ಕೈಯಿಂದ. ನೀರಿಲ್ಲ ನಮ್ಗೆ, ತುಂಬಾ ಸೌಲಭ್ಯ ಮಾಡ್ಕೊಡಿ. ನೀರ್ ಬೇಕು ನಮ್ಗೆ, ಕಷ್ಟ ಐತೆ. ನೀರ್ ಮಾಡ್ಕೊಡಿ ಸರ್ ದಯವಿಟ್ಟು. ನಮ್ಗೆ ರಂಜಾನ್ ಹಬ್ಬ ಆಗ್ತಾ ಇಲ್ಲ, ಮಕ್ಳು ಚಿಕ್ಕ ಚಿಕ್ಕಿದೆ. ರಂಜಾನ್ ಹಬ್ಬ ಟೈಮು ಬಿಸಿಲು ಬೇರೆ ಜಾಸ್ತಿ ಐತೆ, ನಮ್ಗೆ ನೀರಿಲ್ಲ ಸರ್. ನಮ್ಗೆ ದಯವಿಟ್ಟು ನೀರ್ ಮಾಡ್ಕೊಡಿ. ತಿಂಗಳ ಒಳಗಡೆ ಹೋಗಿದ್ದೆ ನಾನು.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.